ನೋಡಿ ಫ್ರೆಂಡ್, ನಮ್ಮ ಮನೆಯಲ್ಲಿ ಮನೆಯಲ್ಲೇ ಪೌಡ್ರು ಮಾಡ್ಕೊತಾ ಇದ್ದೀವಿ, ಸಾಂಬಾರು ಪೌಡ್ರು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀವಿ. ಧನಿಯಾ ಬೀಜ ಮೂರು ಕೆ ಜಿ, ಕಡಲೆ ಅರ್ಧ ಕೆ ಜಿ, ತೊಗರಿ ಬೇಳೆ ಅರ್ಧ ಕೆ ಜಿ, ಕಡಲೆಬೇಳೆ ಒಂದೂವರೆ ಕೆ ಜಿ, ಅರಿಶಿನ ನೂರು ನೂರೈವತ್ತು ಗ್ರಾಮ್, ಲವಂಗ ನೂರೈವತ್ತು ಗ್ರಾಮ್, ಏಲಕ್ಕಿ ನೂರೈವತ್ತು ಗ್ರಾಮ್, ಮೆಂತ್ಯ ನೂರು ಗ್ರಾಮ್, ಜೀರಿಗೆ ಕಾಲು ಕೆ ಜಿ, ಹೆಸ್ರು ಕಾಳು ಅರ್ಧ ಕೆ ಜಿ, ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ನಮ್ಮಮ್ಮ. ಹುರಿಯೋದನ್ನು ವಿಡಿಯೋ ಹಾಕ್ತೀನಿ, ನೋಡಿ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚಕ್ಕೆ ಒಂದು ಇನ್ನೂರು ಗ್ರಾಮ್ ಬಿಡ.
ಮಣೆ ಹಾಕ್ಯಂಡು ರೊಟ್ಟಿ ಹಾಕೋದು, ಮಣೆ ಹಾಕ್ಯಂಡು ಇದು ಮಾಡೋದು ಯಾಕೆ ಮಾಡ್ತಾರೆ ಹೇಳು? ಹಿಂದಿನ ಕಾಲ್ದವ್ರು ಹಾಕಿದ್ರು.
ತುಳಸಿದಂಗದು.
ತೆಗಿ.
ನೋಡಿ ಫ್ರೆಂಡ್ಸ್, ಸೌದೆ ಒಲೆಯಲ್ಲಿ ಧನಿಯಾ ಬೀಜ ಹುರಿತಾ ಇದ್ದೀವಿ. ಫುಲ್ಲು ಕಾಳು ಎಲ್ಲ ಹುರಿತೀವಿ. ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ನೋಡಿ ಫ್ರೆಂಡ್, ಈ ಥರ ಕಲರ್ ಚೇಂಜ್ ಆಗಬೇಕು.
ಇವೆಲ್ಲ ಹಾಕಿ. ಹ್ಞೂ.
ಇವಾಗ ಕಲರ್ ಚೇಂಜ್ ಆಗಿದೆ ಕಡಲೆಬೇಳೆ, ಇವಾಗ ಹಾಕೊಂತೀವಿ. ಹೆಸ್ರು ಕಾಳು ಫ್ರೆಂಡ್, ಇವನು ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು.
ಹ್ಮ್
ಹುರಿ.
ಏನು?
ಕಡಲೆ ಇವು ಸ್ವಲ್ಪ ಬೇಗ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ಹಾಕು.
ಹಾಕು.
ಅಕ್ಕಿ ಅಕ್ಕಿನೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು.
ಯಾವ ಇವು?
ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್. ಈ ಥರ ಕಲರ್ ಚೇಂಜ್ ಆದಾಗ ಅಕ್ಕಿ ಹುರಿದಾಯ್ತು ಅಂತ. ನೆಕ್ಸ್ಟ್ ಬೇರೆದ ತೊಗರಿಬೇಳೆ ಇವು ಕಲರ್ ಚೇಂಜ್ ಆಗೋವರೆಗೂ ಒಂದು ಐದು ನಿಮಿಷ ಕೈ ಆಡಿಸ್ಬೇಕು. ಕೆಂಪಗಾದ್ಮೇಲೆ ತೆಗಿಬೇಕು. ಚಕ್ಕೆ, ಏಲಕ್ಕಿ ಕಾಯಿ,
ಲವಂಗ.
ಲವಂಗ, ಇನ್ನೇನು ತೊಗರಿಬೇಳೆ ಚೆನ್ನಾಗಿ ಹುರ್ಕೊಂಡಿದ್ದಾವೆ ಫ್ರೆಂಡ್. ಮೆಂತ್ಯ ಹಾಕ್ಕೊಂಡಿದ್ದೀವಿ ಫ್ರೆಂಡ್. ಮೆಂತ್ಯನೂ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ಈ ಥರ ನೀಟಾಗಿ ಹುರ್ಕೊಂಡ್ರೆ ಒಂದು ವರ್ಷ ಆದರೂ ಪುಡಿ ಮಡಿಕೋಬೋದು, ಚೆನ್ನಾಗಿರುತ್ತೆ.
ಹ್ಞೂ, ಅಲ್ಲಾಡ್ಸು.
ಮೆಂತ್ಯ ಕಲರ್ ಚೇಂಜ್ ಆಯಿತು ಫ್ರೆಂಡ್. ಇವಾಗ ಸುರ್ಕೊಂತೀನಿ ಅದಕ್ಕೆ.
ಇದಾಗಲಿ, ನಿಧಾನಕ್ಕೆ ಸುರಿ.
ಮೆಣಸು ಇವನು ಸ್ವಲ್ಪ ಹುರ್ಕೊಬೇಕು ಚೆನ್ನಾಗಿ.
ಹಾಕು.
ಚೆಲ್ತವೆ.
ಇದಕ್ಕೆ ಹಾಕಿಲ್ಲ ಅಂದ್ರೆ ನಿಧಾನಕ್ಕೆ ಹಾಕು, ಚೆಲ್ದಂಗೆ ಚೆಲ್ಲಾಡ್ಬಾರ್ದವು.
ಹತ್ಬೇಕಲ್ಲ ನಿನ್ ಗಾಡಿ.
ಹ್ಞೂ.
ಜೀರಿಗೆ ಫ್ರೆಂಡ್, ಜೀರಿಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹಾ.
ಇನ್ನೇನವೇ ಯಾಕವು?
ಜೀರಿಗೆ ಆಯಿತು ಫ್ರೆಂಡ್.
ಮೆಣಸಿನ್ಕಾಯಿ ಬರುದಾ?
ಮೆಣಸಿನ್ಕಾಯಿನ ಹುರಿಬೇಕೀಗ.
ಅರಿಶಿನ ಅರಿಶಿಣಕ್ಕೂ ಇವಾಗ ಸ್ವಲ್ಪ ಬಿಸಿ ಮಾಡಿ ಕುಟ್ಕೊಬೇಕು, ಕುಟ್ಬಿಟ್ಟು ಹಾಕಬೇಕು.
ಇದ್ರೊಳಗೆ
ಮೆಣಸಿನ್ಕಾಯಿ ಇವು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಕಲರ್ ಸ್ವಲ್ಪ ಬಿಸಿ ಮಾಡ್ಕೊಬೇಕು, ಹಿಂಗೆ ಕರ್ಮ ಕರ್ಮ ಅನ್ನಂಗೆ ಕ್ರಿಸ್ಪಿ.
ಕರ್ಮ ಕರ್ಮ ಅಂದ.
ಇವೆಲ್ಲ ಆದಮೇಲೆ ಫ್ರೆಂಡ್ ಮಿಲ್ಲಿಗೆ ಕೊಡ್ತೀವಿ. ಆಮೇಲೆ ಪೌಡ್ರು ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಬಾಯ್. ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ನಡೀತಿತ್ತು, ಎಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ ಇವಾಗ ನನಗೆ. ಪೆನ್ ಡ್ರೈವ್ ಪೆನ್ ಡ್ರೈವ್ ತುಂಬಾ ದಿವಸದಿಂದ ನನ್ನನ್ನು ಎಲ್ಲಾರು ಕೇಳ್ತಾ ಬರ್ತಾ ಇರೋದು, ಯಾಕೆ, ಏನು, ಇದು ಹೇಗೆ ಅಂತ. ಸಿನಿಮಾ ಮಾಡೋದೇ ನೋಡೋದಕ್ಕಲ್ವಾ? ಥಿಯೇಟರ್ ಬಂದು ಸಿನಿಮಾ ನೋಡ್ಬಿಟ್ರೆ ನಮ್ಗೆ ಇದು ಏನಂತಾರಲ್ಲ, ಅದ್ ಯಾವ್ದೋ.